ಕನ್ಸ್ಟ್ರಕ್ಷನ್ ಆಗೈತೆ, ಹೊಡಿಬೇಕು. ಇದೇ ರೂಟು ಇವರು ಸಜೆಸ್ಟ್ ಮಾಡಿರೋದು, ಡಿಸೈಡ್ ಮಾಡ್ಕೊಂಡಿರೋದು ಅಂತ ಹೇಳಿದ್ರು ಸರ್. ಆಗಲೇ ಕಂಪ್ಲೀಟ್ ಮಾಡ್ಬಿಟ್ಟು ನಮ್ಮ ಮುನ್ಸಿಪಲ್ ಮೆಂಬರ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮೇಲೆ.
9:30 1ನೇ ತಾರೀಕಪ್ಪ, 1ನೇ ತಾರೀಕು 11 ಗಂಟೆಗೆ. ಆಮೇಲೆ ಭಾಳ ಸ್ಪಷ್ಟವಾಗಿ
ಹೇಮಂತಣ್ಣ, ನೀವು ಹೋಗ್ಬೇಕು 1ನೇ ತಾರೀಕು. ನಾನು
ಆಗಿರೋದನ್ನ ಬಳಸ್ಕೊಂಬಿಡಿ. ಅಗ್ರಿಮೆಂಟ್ ಆಗ್ಬಿಟ್ಟು ಆಮೇಲೆ ಆಗಿರೋದನ್ನ ಬಳಸ್ಕೊಳ್ಳಿ.
1ನೇ ತಾರೀಕು ತಾವೇನು ತೀರ್ಮಾನ ಮಾಡ್ತೀರಾ, ಆ ಥರ ಮಾಡೋಣ ಸರ್.
ಓಕೆ.
ಇನಾಗ್ರೇಷನ್ ಮಾಡಿ ಅಂತ ಬಂದಾರೆ ಸರ್. ಅದನ್ನ ಇದು ಹೆಚ್ಚು ಕಡಿಮೆ 10 ವರ್ಷ.
ಬೇಗ ಕಂಪ್ಲೀಟ್ ಮಾಡಬೇಕು. ಎಷ್ಟು ಕೇಳಿ ಇದ್ರೆ ಬರ್ಲಿ ಬರ್ಲಿ, ಇಲ್ಲಿ ಬಸ್ ಸ್ಟ್ಯಾಂಡ್ ಅದೇ.
ದೊಡ್ಡಬಳ್ಳಾಪುರ, ತುಮಕೂರು ಡಿಪೋ ಎರಡು ಕಡೆಯಿಂದ.
ಆಮೇಲೆ ಇಲ್ಲಿ ಸರ್, ಫ್ಲೈಓವರ್ ಮೇಲೆ ಹೋಗ್ತೇವೆ ಬಸ್ ಹೋಗುವಾಗ ಬರುವಾಗ. ನಾನ್ ಸ್ಟಾಪ್ ಮತ್ತೆ ಎಕ್ಸ್ಪ್ರೆಸ್ ನಿಲ್ಸೋದು ಬೇಡ. ಶೆಟ್ರುಗಳು ಬಸ್ ಸ್ಟಾಪ್ ಬಂದು ಹೋಗ್ತೀವಿ. ಅದೇ ನಾನೀಗ ನಾನೇ ಕೇಳಿದೆ.
ಮುಗೀತಾ?
ಆಮೇಲೆ
ಏನಪ್ಪ?
ನಮ್ಮ ಮಾಜಿ chairman sir, municipal member sir.
ಅಣ್ಣ, ಆದವ್ರು ದಯವಿಟ್ಟು ಬನ್ನಿ.
ನಿಧಾನ ನಿಧಾನ.
ಅಣ್ಣ, ಆದವರು ಸೈಡ್ ಬರ್ರಿ ಇರ್ರಿ. ಅಣ್ಣ, ಆದವ್ರು ಬನ್ನಿ. ದಯವಿಟ್ಟು ಆದವರು ಈ ಕಡೆ ಬರ್ರಿ, ಎಲ್ಲ ಲೀಡರ್ಗಳು ಬರ್ಲಿ.
ಸಿದ್ದಣ್ಣ ಅಂತ ಪಂಚಾಯತ್ ಅಧ್ಯಕ್ಷ.
ಬರ್ರಿ ಹೋಗೋಣ. ಯಾರೋ ಫಾರಿನರ್ಸ್ ಬರ್ತಾರೆ.
ಅಣ್ಣ, ನೀವೇ ಬಂದಿದ್ದೀರಿ ಸರ್.
35 ಲಕ್ಷ.
ಏನು 35 ಲಕ್ಷ ಏನು ಡ್ರಾ ಮಾಡಿದ್ರು?
ಸರ್, ಏನಾಗುತ್ತೆ, ಇದು ಟಾಯ್ಲೆಟ್ ಮಾಡಿದ್ರು.
ಈ ಟಾಯ್ಲೆಟ್ 35 ಲಕ್ಷ.
ಅಲ್ಲ ಸರ್, ಆಮೇಲೆ ಫ್ಲೋರಿಂಗ್ ಎಲ್ಲ ಮಾಡಿದ್ದಾರೆ.
ಇಲ್ಲಿ ನಾನು ನಾನು ಅದನ್ನೆಲ್ಲ ಈಗ ಮಾಡಿ ಬೇಡ ಅಂತ ಹೇಳಿ ಮಾಡಿದೆ.
ಒಳಗಡೆ ಫ್ಲೋರಿಂಗ್, ಗ್ರಾನೈಟ್ ಫ್ಲೋರಿಂಗ್ ಮಾಡಿದ್ದಾರೆ.
ಇದನ್ನೆಲ್ಲ ಮಾಡಿ 35 ಲಕ್ಷ ಇಲ್ಲಿ ಕೊಟ್ಟಿದ್ರೆ ಆನ್ ಗೋಯಿಂಗ್ ಸರ್ವಿಸ್ಗೆ ಅನುಕೂಲ ಆಗುತ್ತೆ ಸರ್. ಹೊಸದಾಗಿ ಪ್ಲಾನ್ ಮಾಡಿ.
ಈಗ ಇದು ಇದು ಹೊಡೆದಾಕ್ಬಿಟ್ಟು ಎಷ್ಟು ಕೊಟ್ಟಿದ್ದಾರೆ?
ಹ್ಞೂ, ಎಲಿವೇಶನ್ ಎಲಿವೇಶನ್ ತಮ್ಮನಿ ಸರ್, ನಾನು 2.5 ಕೋಟಿ ಕೊಟ್ಟಿದ್ದೀನಿ ಸರ್.
ಎಲಿವೇಶನ್
2.5 ಕೋಟಿ ಕೊಟ್ಟಿದ್ದಾರೆ. ಪ್ಲಾನ್ ಮಾಡಿ ನೀವು.
ಅದು ಎರಡೂವರೆ.
ಆಮೇಲೆ ಕಮರ್ಷಿಯಲ್ ಗಿಮರ್ಷಿಯಲ್ ಏನು ಮಾಡಕ್ ಹೋಗ್ಬಾರ್ದು ಅದನ್ನ. ಯಾಕಂದ್ರೆ ಏನು ಬರೋದಿಲ್ಲ ಲಾಭ. ಸುಮ್ಮನೆ ಬಸ್ಗಳೆಲ್ಲ ಕಟ್ಟಿ.
ನಾನು ಫೈನಲ್ ಮಾಡ್ಕೊಟ್ನಲ್ಲ ಇಲ್ಲಿ ಅದು.
ಅದೇನು ಬನ್ನಿ ಮೇಡಮ್.
ಫ್ರಂಟ್ ಎಲಿವೇಶನ್ ಸರ್.
ಅದು ಹಿಂದೆಯಿಂದ ಬರೋದೇ ಅಲ್ವಾ?
ಹೌದು ಸರ್, ಅದು ಫ್ರಂಟ್ ಬಿಲ್ಡಿಂಗ್ ಸರ್. ತಾವು ಹೇಳ್ದಂಗೆ ಹಿಂದೆ ಬಿಲ್ಡಿಂಗ್ ಅಂತ ಹೇಳಿದ್ರಿ ಪಾರ್ಕಿಂಗ್ ಅಂತ.
ಹೌದು ಹೌದು.
ಸೊ ಅವಾಗ ಇದು ಟಾಯ್ಲೆಟ್
ಹೊಡೆದಾಕಿ ಏನಾಗಲ್ಲ, ಹೋಗಿ ನನ್ನ ಹತ್ರ.
ಹೈವೇ ಸರ್. ಇದು ಮೇನ್ ಬಿಲ್ಡಿಂಗ್ ಬರುತ್ತೆ, ಸ್ವಲ್ಪ ಟ್ರ್ಯಾಂಗಲ್ ಶೇಪಲ್ಲಿ ಬಿಲ್ಡಿಂಗ್ ಬರುತ್ತೆ ಸರ್. ಹೌದು ಸರ್.
ಇದು ರೋಡಲ್ವಾ ಇದು?
ಹಾಂ, ಹೌದು, ರೋಡ್. ಈಗ ನಾವು ಮಾಡ್ತಾ ಇರೋದು ರೋಡ್ ಸರ್, ಆ್ಯಕ್ಚುಲಿ ಹೈವೇ sir.
Highway ಇಲ್ಲಿ ಬರುತ್ತೆ.
ಹಾಂ, ಅದೇ ಸರ್. ಎಸ್.
ನಾವೀಗ ರೋಡ್ ಇದು ಮಾಡ್ತೀವಿ.
ಹಾಂ, Yes sir.
ಹಾಂ, ಹೈವೇ ಮಾರ್ಕಿಂಗ್ ಇಲ್ಲಿವರೆಗೂ ಆಗಿದೆ ಸರ್, ಬಿಲ್ಡಿಂಗ್ ವರ್ಕ್ ಆಗಿದೆ ಸರ್. ಈಗ
ಹೋಗ್ಬಿಡುತ್ತೆ.
ಅಂದ್ರೆ ಮಾರ್ಕಿಂಗ್ ಆಗಿದೆ ಸರ್, ಅಂದ್ರೆ ಬಿಲ್ಡಿಂಗ್ ಲೈನ್ ಅವ್ರ
ಅವ್ರ
ಅದಕ್ಕೆ ನಾನು ಹಿಂದೆ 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 ತಗೊಳಕ್ ಕೇಳ್ಬಿಡ್ತೀನಿ ಸರ್, ಹಿಂದೆಯಿಂದನೇ ಆಪರೇಷನ್ ಆಗಲಿ ಅಂತ.
ಇದನ್ನ ಎಲ್ಲಿವರೆಗೆ ಹಾಕಿದ್ದಾರೆ ಇವರು?
ಸರ್. ಹೈವೇದವರು.
ಮಾರ್ಕ್ ಮಾಡಿದ್ದಾರೆ.
ಎಸ್.
ಬಿಟ್ಬಿಟ್ಟು ಉಳಿದಿರೋದಕ್ಕೆ ಪ್ಲಾನ್. ಇವ್ರು 2.5 ಕೋಟಿ ಕೊಡ್ತಾರೆ.
ಏನಣ್ಣ?
ನಾನಾ ಕಾರಣಗಳಿಂದ ಬರೋಕ್ಕಾಗಿರಲಿಲ್ಲ. ಇವತ್ತು ಬಂದಿದ್ದೀನಿ. ಸ್ವಲ್ಪ ಎಕ್ಸಿಸ್ಟ್ ಇದು ಹೊರಗೆ ಹೋಗೋದಕ್ಕೆ ಮತ್ತು ಒಳಗೆ ಬರೋದಕ್ಕೆ ಸ್ವಲ್ಪ ಬದಲಾವಣೆ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ಒಂದು ರಸ್ತೆ ಏನು ಇಂದಿರಾ ಗಾಂಧಿ ಹೆಸರು, ಇಂದಿರಾ ಗಾಂಧಿಯವರ ಹೆಸರು ಇರ್ತಕ್ಕಂಥ ರಸ್ತೆ ಬರೀ 22 ಅಡಿ ಮಾತ್ರ ಇದೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಜಾಗನ ಸೇರಿಸ್ಕೊಂಡ್ರೆ ಇನ್ನೂ ದೊಡ್ಡದಾಗಿ ಒಂದು 40 ಅಡಿ ಮಾಡ್ಕೋಬೋದು. ಮತ್ತು ಇಲ್ಲೇನಾದರೂ ಇನ್ನೂ ಕೆಲಸ ಬೇರೆ ನಡೀತಾ ಇದೆ, ಆ ಕಡೆ ಕೆಲಸ ನಡೀತಾ ಇದೆ. ಮತ್ತು ಆ ಕಡೆ ಅಂಗಡಿಗಳು ಎಲ್ಲ ಕೂಡ ಬಿಟ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದನ್ನೆಲ್ಲ ಕೂತು ಮಾತಾಡ್ಬಿಟ್ಟು ನಮ್ಮ ಶ್ರೀನಿವಾಸ್ ಅವರು ಮತ್ತು ಇಲ್ಲಿ ನಗರಸಭಾ ಅಧ್ಯಕ್ಷರು ಮತ್ತು ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು 4-5 ಜನ ಬೆಂಗಳೂರಿಗೆ ಬಂದರೆ, ನಮ್ಮ MD ಅವರು ಇಬ್ಬರು ಇದ್ದಾರೆ, KSRTC MD ಇದ್ದಾರೆ, BMTC MD ಇದ್ದಾರೆ. ಕೂತು ಮಾತಾಡಿಕೊಂಡು ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿ ಇದನ್ನು ಸ್ವಲ್ಪ ಏನಾದರೂ ಅವಶ್ಯಕತೆ ಇದ್ದರೆ ಬದಲಾವಣೆ ಮಾಡೋಣ. ಮತ್ತು ಈಗ ಆಗಿರ್ತಕ್ಕಂಥದ್ದನ್ನು ಉಪಯೋಗಿಸ್ಕೊಳ್ಳಿ, ಅದೇನು ಇನಾಗ್ರೇಷನ್ ಮಾಡೋದು ಬೇಡ, ಬಳಸ್ಕೊಳ್ತಾ ಇರಲಿ. ಯಾಕಂದರೆ ಅದು ಇನ್ನೂ ಆ ಕಡೆ ಇನ್ನೂ ಒಂದು ವರ್ಷ ಆಗುತ್ತೆ ಕಂಪ್ಲೀಟ್ ಆಗೋದಕ್ಕೆ. ಏನಾದರೂ ಬದಲಾವಣೆಗಳಿದ್ದರೆ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿ ಮಾಡಿಕೊಡೋಣ ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ಜನ ಕೇಳೋಕೆ ಇಚ್ಛೆಪಡ್ತೀನಿ.
ಸರ್, ಇವಾಗ ಇದು ಯಾವಾಗಿಂದ?
ಶಾಲಾ ಕಾಲೇಜುಗಳು ಜಾಸ್ತಿ ಇರೋ ಕಡೆ
ಉದ್ಘಾಟನೆ ಮಾಡೋದಿಲ್ಲ, ಆದರೆ ಬಳಸ್ಕೊಳ್ಳಿ. ಯಾಕಂದರೆ ಕಟ್ಟಿ ಸುಮ್ಮನೆ ಯಾಕೆ ವೇಸ್ಟ್ ಆಗಿ ಬಿದ್ದಿರಬೇಕು, ಬಳಸ್ಕೊಳ್ತಾ ಇರಲಿ.
ಹೌದು ಸರ್, ಇವಾಗ ರೋಡ್ಗಳಲ್ಲೇ ಬಸ್ಗಳು ಸಾಲುಗಟ್ಟಲೆ ನಿಲ್ಲುತ್ತೆ.
ಸರ್, 10 ವರ್ಷ ಆಯ್ತು, ಸಚಿವರು ಬಹಳಷ್ಟು ಜನ ಬಂದೋದ್ರು, ಆದ್ರೆ ಬಸ್ ಸ್ಟ್ಯಾಂಡ್
ನಾನು
ಬಸ್ ಸ್ಟ್ಯಾಂಡ್ ಮಾತ್ರ ಇನಾಗ್ರೇಷನ್ ಆಗ್ತಿಲ್ವಾ?
ಮಾತ್ರ ಬದಲಾವಣೆ ಆಗ್ಲಿಲ್ಲ ಅಂತ ಸರ್.
ಈಗ ಒಂದು ನಿಮಿಷ, ನಾನು ಒಂದು ನಿಮಿಷ, ಇದು ಕಂಪ್ಲೀಟ್ ಆಗಿದೆ ಇಲ್ವೋ ಅರ್ಧ, ಇದನ್ನು ಬಳಸ್ಕೋಬೇಕಾ ಬೇಡವಾ?
ದಿನನಿತ್ಯ ಕಿರಿಕಿರಿ ಇದೆ ಸರ್ ಪ್ರಯಾಣಿಕರದು.
ಇದನ್ನು ಬಳಸ್ಕೊಳ್ತಾ ಇರಲಿ. ಆ ಕಡೆ ಇನ್ನೂ ಕಟ್ತಾ ಇದ್ದಾರೆ. ಆಮೇಲೆ ಶಾಸಕರು ಹೇಳೋದೇನೋ ಜನಕ್ಕೆ ಇನ್ಕನ್ವೀನಿಯನ್ಸ್ ಆಗ್ತಾ ಇದೆ, ಪ್ಲ್ಯಾನ್ ಮಾಡೋರು ಸರಿಯಾಗಿ ಮಾಡಿಲ್ಲ ಅಂತ ಹೇಳ್ತಾರೆ. ಇನ್ನೂ ಕಂಪ್ಲೀಟ್ ಆಗಿಲ್ಲ. ಶಾಸಕರು ಹೇಳೋ ರೀತಿಯೇ ಅದನ್ನು ಬದಲಾವಣೆ ಮಾಡಿಸ್ಕೊಡ್ತೀವಿ. ಇದು ಎಕ್ಸಿಟ್ಟು, ಆಮೇಲೆ ಒಳಗೆ ಬರೋದಕ್ಕೆ ಆಚೆ ಹೋಗೋದಕ್ಕೆ ಬದಲಾವಣೆ ಬೇಕು ಅಂತ ಹೇಳ್ತಾ ಇದ್ದಾರೆ, ಮಾಡ್ಕೊಡೋಣ, ಏನು ತೊಂದರೆ ಇಲ್ಲ.
ಸರ್, ಹಾಗಾದ್ರೆ ಏನು ಸರಿ?
ಸರ್, ನಗರಸಭೆ ಮತ್ತೆ KSRTC.
ಈಗ ಯಾವ ಗೊಂದಲನೂ ಇಲ್ಲ. ನಗರಸಭಾ ಅಧ್ಯಕ್ಷರು ಇಲ್ಲೇ ಇದ್ದಾರೆ, ಶಾಸಕರು ಇಲ್ಲೇ ಇದ್ದಾರೆ.
ಅದು ನೀವು ಸೆಟ್ರೇಟ್ ಮಾಡ್ತೀವಿ ಅಂತ ಹೇಳಿ ಸರ್.
ನಗರಸಭಾ ಅಧ್ಯಕ್ಷರು ಸೆಟರೇಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಣದ ಕೊರತೆನೂ ಇಲ್ಲ. ಇದಕ್ಕೆ ಹೆಚ್ಚುವರಿಯಾಗಿ ಏನು ಹಣ ಬೇಕೋ ಕೊಡ್ತೀನಿ ಅಂತಲೂ ಹೇಳಿದ್ದೇನೆ. ಮತ್ತು ನಮ್ಮ ದಾಬಾಸ್ಪೇಟಲ್ಲಿ ನಮ್ಮ ಶಾಸಕರೇ ಆಸಕ್ತಿ ವಹಿಸಿ 50 ಕೋಟಿ ಕೊಡ್ತಾರೆ. 50 ಕೋಟಿ ನೋಡೋದಕ್ಕೆ ಅಲ್ಲಿ ಹೋಗ್ತಾ ಇದೆ.
ಧರ್ಮಸ್ಥಳ ಕೇಸಲ್ಲಿ NIA ತನಿಖೆ ತಪ್ಪಿಲ್ಲ ಅಂತ ಜಾರಕಿಹೊಳಿ ಅವರು, ಸತೀಶ್ ಜಾರಕಿಹೊಳಿ ಹೇಳಿದ್ರು ಸರ್, ಏನು ಹೇಳ್ತೀರಿ ಸರ್?
ಸರ್, ಈಗ
ಏನಂತ
ಧರ್ಮಸ್ಥಳ ಕೇಸಲ್ಲಿ NIA ತನಿಖೆ ಆದ್ರೆ ತಪ್ಪೇನಿಲ್ಲ ಅಂತ ಹೇಳಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು.
ಈಗ ಒಂದು ನಿಮಿಷ, ಎಲ್ಲ ಮುಗಿಯೋ ಹಂತಕ್ಕೆ ಬಂದಿದೆ ಅಲ್ವಾ? ನನ್ನ ಅಭಿಪ್ರಾಯದಲ್ಲಿ 90 ಭಾಗ ಮುಗಿದಿದೆ. ಸಿದ್ದರಾಮಯ್ಯನವರು, ಪರಮೇಶ್ವರವರು ಒಂದು ಕ್ಲಾರಿಟಿ ಕೊಡಬೇಕು ಅಂತ ತೀರ್ಮಾನ ತಗೊಂಡಿದ್ದರಿಂದ ಇವತ್ತು ಒಂದು ಹಂತಕ್ಕೆ ಬಂದಿದೆ.
ಸರ್ ಭಾನು.
NIAನೂ ಬೇಕಾಗಿಲ್ಲ, CBI ಬೇಕಾಗಿಲ್ಲ. ನಮ್ಮ ಪೊಲೀಸ್ ಅಧಿಕಾರಿಗಳ ಸಮರ್ಥರಿದ್ದಾರೆ.
ಖಂಡಿತ ಅದನ್ನು ಇನ್ನು ಕೆಲವೇ ದಿನಗಳಲ್ಲಿ ಇದು ಒಂದು ಅಂತ್ಯ ಕಾಣುತ್ತೆ. ಏನು ಧರ್ಮಸ್ಥಳದ ಬಗ್ಗೆ ಅಥವಾ ಧರ್ಮಾಧಿಕಾರಿಗಳ ಬಗ್ಗೆ ವ್ಯಾಪಕವಾಗಿ ಯೂಟ್ಯೂಬರ್ಸು ಪರನೂ ಇದ್ದರು, ವಿರೋಧ ಇದ್ದರು, ಇದಕ್ಕೆಲ್ಲ ಒಂದು ಅಂತ್ಯ ಆಗುತ್ತೆ, ಕೊನೆ ಆಗುತ್ತೆ.
ಸರ್, ಈಗ ಭಾನು ಮುಷ್ತಾಕ್ ಅವರಿಂದ ದಸರಾ ಉದ್ಘಾಟನೆಗೆ ಯತ್ನಾಳ್ ಅವರು ಆಕ್ಷೇಪ
ದಸರಾ ಉದ್ಘಾಟನೆಗೆ ಸಾಕಷ್ಟು ವಿರೋಧ ಬರ್ತಾ ಇದೆ,
ಯಾರು
ವ್ಯಕ್ತಪಡಿಸಿದ್ದಾರೆ ಸರ್.
ಸಾಕಷ್ಟು ವಿರೋಧ ಬರ್ತಾ ಇದೆ.
ಯತ್ನಾಳ್ ಅವರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಯತ್ನಾಳ್ ಅವರು ಸೇರಿ ಇನ್ನೂ ಉಳಿದಂತ ಅನೇಕರು ಭಾನು ಮುಷ್ತಾಕ್ ಅವರ ಕೈಲಿ ದಸರಾ
ದಸರಾ ಇನಾಗ್ರೇಷನ್ ಅಲ್ಲಿ ಭಾನು ಮುಸ್ತಾಕ್ ಮಾಡೋರಲ್ಲ ಸರ್.
ಭಾನು ಮುಸ್ತಾಕ್ ಅವ್ರನ್ನ ಇದು ಮಾಡಿರೋದಕ್ಕೆ ಸಾಕಷ್ಟು ವಿರೋಧ ಬರ್ತಾ ಇದೆ.
ಉದ್ಘಾಟನೆಗೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ.
ಈಗ ಅಬ್ದುಲ್ ಕಲಾಂ ಅವರು ನಮ್ಮ ದೇಶದ ಇದಾದ್ರಲ್ಲ, ರಾಷ್ಟ್ರಪತಿ ಆದ್ರಲ್ಲ, ಆಗ್ಬೋದಾ? ರಾಷ್ಟ್ರಪತಿಯವರು ಅಬ್ದುಲ್ ಕಲಾಂ ಆಗೋ ಹಾಗಿದ್ರೆ ಭಾನು ಮುಷ್ತಾಕ್ ಅವರು ಮಾಡೋದ್ರಲ್ಲಿ ತಪ್ಪೇನಿದೆ ಅಲ್ವಾ? ತಪ್ಪೇನಿಲ್ಲ. ಅವರು ಇದೇ ಮಣ್ಣಲ್ಲಿ ಹುಟ್ಟಿರ್ತಕ್ಕಂಥವ್ರು, ಕನ್ನಡದ ಬಗ್ಗೆ ಅಭಿಮಾನ ಇರ್ತಕ್ಕಂಥವ್ರು, ಜಾತ್ಯತೀತ ವ್ಯಕ್ತಿತ್ವ ಇರ್ತಕ್ಕಂಥವ್ರು, ಎಲ್ಲ ಧರ್ಮಗಳನ್ನು ಒಂದೇ ಅಂತ ಕಾಣುವಂಥವ್ರು, ಅವರು ಬೂಕರ್ ಪ್ರಶಸ್ತಿ ವಿಜೇತರು ಅಲ್ವಾ? ಎಲ್ಲ ಧರ್ಮಗಳನ್ನು ಸಮಾನವಾಗಿ, ಅವ್ರ ಧರ್ಮನೂ ಸೇರಿಸಿ ನಮ್ಮ ಧರ್ಮವನ್ನು ಕೂಡ ಸಮಾನವಾಗಿ ನೋಡುವಂಥವ್ರು. ತಪ್ಪೇನಿಲ್ಲ.
ಸರ್.
ಅದಕ್ಕೆ
ಒಂದು ಭಾಳ ಸ್ಪಷ್ಟವಾಗಿ ನಾನು ನೂರಾರು ಸಲ ಹೇಳಿದ್ದೀನಿ, RSS ನಮ್ಮ ಸ್ವಾತಂತ್ರ್ಯ ಚಳುವಳಿನಲ್ಲಿ ಭಾಗವಹಿಸಲಿಲ್ಲ. ಸ್ವಾತಂತ್ರ್ಯ ಚಳುವಳಿನಲ್ಲಿ ಅವ್ರ ಪಾತ್ರ ಏನೂ ಇಲ್ಲ. ಸುಮಾರು 52 ವರ್ಷಗಳ ಕಾಲ ನಾಗ್ಪುರಲ್ಲಿ ಅವರ RSS ಕಚೇರಿ ಮೇಲೆ ನಮ್ಮ ತ್ರಿವರ್ಣ ಧ್ವಜ ಅವರು ಹಾರಿಸಲಿಲ್ಲ. ಎಷ್ಟು? 52 ವರ್ಷಗಳ ಕಾಲ ತ್ರಿವರ್ಣ ಧ್ವಜ ಹಾರಿಸಲಿಲ್ಲ. ನಮ್ಮ ದೇಶದ ಸ್ವಾತಂತ್ರ್ಯಕ್ಕೆ ಅವರ ಕೊಡುಗೆ ಏನೂ ಇಲ್ಲ.
ಸರ್, ನನ್ನ
ಅಸೆಂಬ್ಲಿ ಇದ್ದಾಗ ನನಗೆ ಮನಸ್ಸಿಗೆ ನನ್ನ ಗಮನಕ್ಕೆ ಬಂತು. ನಿನ್ನೆ ರಜಾ ಇತ್ತು, ಶುಕ್ರವಾರ ಅಸೆಂಬ್ಲಿ ಕ್ಲೋಸ್ ಆಯಿತು. ನಿನ್ನೆ ಶನಿವಾರ ರಜಾ ಇತ್ತು, ಫೋರ್ತ್ ಸ್ಯಾಟರ್ಡೆ ಅಲ್ಲ, ನಿನ್ನೆ ರಜಾ ಇತ್ತು. ನಿನ್ನೆ ಭಾನುವಾರ, ಶನಿವಾರ ರಜಾ ಇತ್ತಲ್ಲ, ಶನಿವಾರ ಭಾನುವಾರ ರಜಾ ಇತ್ತು.
ಹೌದು ಸರ್.
ಇವತ್ತು ಒಂದು ಅರ್ಧ ಗಂಟೆ ಖಾಲಿ.
ಸರ್, ಈಗ ಬೆಂಗಳೂರಲ್ಲಿ ನಿನ್ನೆ ಒಂದು.
ಈಗ ಜಾಸ್ತಿ ಆಕ್ಸಿಡೆಂಟ್ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ಎಲೆಕ್ಟ್ರಿಕ್ ಬಸ್ಸಸ್.